Hey guys, welcome back to Deepika Ravikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದುಬಿಟ್ಟು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ, ಬಟ್ ಇದನ್ನ ಅಪ್ಲೋಡ್ ಮಾಡೋದು ಟೂ ಡೇಸ್ ಡಿಲೇ ಆಯಿತು. ಬನ್ನಿ, ಇವತ್ತಿನ ದಿನ ಹೇಗಿತ್ತು ಅಂತ ನೋಡ್ಕೊಬರೋಣ. ಇವತ್ತು ಆ್ಯಕ್ಚುಲಿ ಮಾರ್ನಿಂಗ್ ಎದ್ದಾಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಹತ್ತತ್ರ ಸೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ಟೈಮ್ ಆಗಿಬಿಡುತ್ತೆ ಟಿಫನ್ ಮಾಡೋಕ್ಕೆ ಅಂದ್ಬಿಟ್ಟು ಫಸ್ಟು ಟಿಫನ್ ಮಾಡೋಣ ಅಂತ ಬಂದೆ. ಇವತ್ತು ಟಿಫನ್ನಿಗೆ ನಾನು ಚಪಾತಿ ಮತ್ತು ಚಪಾತಿ ಜೊತೆಗೆ ಕ್ಯಾಪ್ಸಿಕಮ್ ಪಲ್ಯನ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಪಲ್ಯ ಮಾಡೋದು ತುಂಬಾ ಈಸಿ ಮತ್ತು ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಆ್ಯಂಡ್ ಅದರದ್ದು ವಿಡಿಯೋ ಮಾಡಿ ಹಾಕೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಹಾಕ್ತೀನಿ. ಆರ್ಯ ಇನ್ನೂ ಮಲಗೇ ಇದ್ದ, ಎದ್ದಿರಲಿಲ್ಲ. ಅವನು ಮಾರ್ನಿಂಗ್ ಟೈಮ್ ಎದ್ದೇಳೋದು ಯಾವಾಗಲೂ ಲೇಟೇ, ಸೊ ಅವನು ಮಲಗೇ ಇದ್ದ. ಅಷ್ಟೇ ನನ್ನ ಹಸ್ಬೆಂಡು ಕೆಲಸಕ್ಕೆ ಹೊರಟರು. ನನಗೆ ಟೈಮ್ ಆಯಿತು, ಟಿಫನ್ ಹಾಕ್ಕೊಡು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಚಪಾತಿನ ಒತ್ಬಿಟ್ಟು ಬೇಯಿಸ್ಕೊಡ್ತಾ ಇದ್ದೆ. ನಮಗೆಲ್ಲ ಚಪಾತಿ, ರೊಟ್ಟಿ, ದೋಸೆ ಈ ಥರ ಐಟಮ್ಸ್ಗಳಿಷ್ಟ, ಬಟ್ ಇವ್ರಿಗೆಲ್ಲ ಈ ಥರ ಚಪಾತಿ ಎಲ್ಲ ಇಷ್ಟನೇ ಆಗಲ್ಲ. ಆದರೂ ಅವ್ರಿಗೋಸ್ಕರ ಡೈಲಿ ರೈಸ್ ಐಟಮ್ಸೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆಗಾಗ ಚಪಾತಿ ರೊಟ್ಟಿ ಎಲ್ಲ ಮಾಡ್ತಾ ಇರ್ತೀವಿ. ಆರ್ಯ ಎದ್ದ, ಆರ್ಯ ಅವರಪ್ಪ ಹೊರಡೋ ಅಷ್ಟರಲ್ಲಿ ಆರ್ಯ ಎದ್ದಿದ್ದ. ಆರ್ಯ ನೋಡಿ ಎಷ್ಟು ಆಟ ಆಡ್ತಿದ್ದಾನೆ ಅಂತ. ಅವನಿಗೂ ಅಷ್ಟೇ ಚಪಾತಿ ಎಲ್ಲ ಇಷ್ಟ, ಕೈಯಲ್ಲಿ ಕೊಟ್ಟರೆ ಇಟ್ಕೊಂಡು ತಿಂತಾ ಇರ್ತಾನೆ. ಆ್ಯಂಡ್ ಇವತ್ತು ನಂಜನಗೂಡಲ್ಲಿ ಜಾತ್ರೆ ಇದೆ, ಅಲ್ಲಿಗೆ ಹೋಗೋಣ ಹೊರಟಿರು, ನಾನು ಸಂಜೆ ಬರ್ತೀನಿ ಅಂತ ಹೇಳಿಬಿಟ್ಟು ಅವರು ಡ್ಯೂಟಿಗೆ ಹೊರಟರು. ನಾನು ಅವ್ರು ಹೊರಟ ಮೇಲೆ ಆರ್ಯಂಗೆ ಸ್ವಲ್ಪ ಟಿಫನ್ ಮಾಡಿಸ್ಬಿಟ್ಟು ನಾನು ಏನು ಕೆಲಸಗಳಿತ್ತು ಅದೆಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ, ಇನ್ನೂ ತುಂಬ ಕೆಲಸ ಇತ್ತು. ಇವು ಮತ್ತು ಈವ್ನಿಂಗ್ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ, ಜಾತ್ರೆ ಇದೆ ಅಂದ್ಬಿಟ್ಟು ಅದಕ್ಕೋಸ್ಕರ ಬೇಗ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೆ. ಎಷ್ಟೇ ಕೆಲಸ ಬೇಗ ಮಾಡ್ಕೊಳ್ಳೋಣ ಅಂತಂದ್ರೂ ಈ ಸಮ್ಮರ್ಗಂತೂ ಕೆಲಸ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಏನು ತುಂಬ ಬೆಳಗ್ಗೆ ಬೆಳಗ್ಗೆನೇ ತುಂಬಾ ಸೆಕೆ ಆಗ್ತಾ ಇರುತ್ತೆ, ಏನು ಕೆಲಸ ಮಾಡೋಕ್ಕೂ ಮೂಡೇ ಇರಲ್ಲ, ಆ ಥರ ಆಗುತ್ತೆ. ಇನ್ನು ಲೇಟ್ ಆಯಿತು ಅಂದರೆ ಇನ್ನೂ ಬಿಸಿಲು ಜಾಸ್ತಿನೇ ಆಗಿಬಿಡುತ್ತೆ, ಆಗಲೂ ಇನ್ನೂ ಕೆಲಸ ಮಾಡೋಕ್ಕಂತೂ ಆಗೋದೇ ಇಲ್ಲ. ಈ ಕೆಲಸಗಳ ಮಧ್ಯದಲ್ಲಿ ಬೇರೆ ನಮ್ಮ ಆರ್ಯಂದು ಆಟ ಸಾಮಾನುಗಳನ್ನೆಲ್ಲ ಎತ್ತಿಡೋದೇ ಒಂದು ಸ್ವಲ್ಪ ಹೊತ್ತಾಗ್ಬಿಡುತ್ತೆ. ಆಟ ಸಾಮಾನೆಲ್ಲ ಎತ್ತಿಟ್ಬಿಟ್ಟು ಮನೆ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸ್ಬಿಟ್ಟು ಒರೆಸೋದೇ ತುಂಬ ಹೊತ್ತಾಗ್ಬಿಡುತ್ತೆ. ಇನ್ನು ಅದಾದಮೇಲೆ ನಾವು ಸ್ನಾನ ಮಾಡಿ ಟಿಫನ್ ಮಾಡೋದೇ ಲೇಟ್ ಆಗುತ್ತೆ ಡೈಲಿ. ಆ್ಯಂಡ್ ನಾನೆಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಆಗಲೇ ಟೈಮ್ ಕೂಡ ತುಂಬ ಲೇಟ್ ಆಗಿಬಿಟ್ಟಿದೆ, ಇನ್ನೂ ಟಿಫನ್ ಕೂಡ ಮಾಡಿಲ್ಲ. ಈಗ ಪೂಜೆ ಮಾಡಬೇಕು, ಪೂಜೆ ಆದಮೇಲೆ ಟಿಫನ್ ಮಾಡಬೇಕು. ನಾನು ಈ ಸಮ್ಮರಲ್ಲಿ ಯಾವ ಕ್ರೀಮ್ನೂ ಯೂಸ್ ಮಾಡೋಲ್ಲ. ನಾನು ಯಾವಾಗ್ಲೂ ಪಾಂಡ್ಸ್ ಸೂಪರ್ ಲೈಟ್ ಜೆಲ್ ಮಾಯ್ಶ್ಚರೈಸರ್ನೇ ಯೂಸ್ ಮಾಡೋದು. ಇದು ಲೈಟ್ ವೆಯ್ಟ್ ಆಗಿರುತ್ತೆ, ಹೆವಿ ಕೂಡ ಅನಿಸಲ್ಲ. ಸೊ ನಾನು ಯಾವಾಗ್ಲೂ ಅಷ್ಟೇ, ಸಮ್ಮರಲ್ಲಿ ಆಗಿರ್ಬೋದು ವಿಂಟರ್ಲಾಗಿರ್ಬೋದು, ಆ್ಯಕ್ಚುಲಿ ನನ್ನ ಮನೆ ಹತ್ರ ಇದ್ದರೆ ಏನೂ ಹಚ್ಚಲ್ಲ ಫೇಸ್ಗೆ, ಇದೊಂದು ಮಾಯ್ಶ್ಚರೈಸರ್ನ ಹಚ್ಬಿಟ್ಟು ಬಿಡ್ತೀನಿ ಅಷ್ಟೇ. ಈಗ ಸ್ನಾನ ಮಾಡೋದಕ್ಕೂ ಈ ಮಾಯ್ಶ್ಚರೈಸರು ಕೂಡ ಫೇಸ್ ಮೇಲೆ ಇರೋದೇ ಇಲ್ಲ, ಅಷ್ಟು ಸ್ವೆಟ್ ಆಗ್ತಿರ್ತೀನಿ ನಾನು. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಯಾವುದೇ ಬೇರೆ ಕ್ರೀಸ್ ಕ್ರೀಮ್ಗಳನ್ನ ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ.
ನಾನು ಯಾವ ರೇಂಜಿಗೆ ಸ್ವೆಟ್ ಆಗ್ತೀನಿ ಅಂದರೆ, ಈಗ ಪೂಜೆ ಮಾಡ್ಕೊಂಡು ಮುಗಿಸ್ಕೊ ಬರೋ ಅಷ್ಟರಲ್ಲೇ ನನ್ನ ಮುಖದಲ್ಲಿ ಯಾವುದೇ ಮಾಯ್ಶ್ಚರೈಸರು ಕೂಡ ಇರಲ್ಲ. ನಾನೀಗ ಏನು ಹಾಕ್ತಾಯಿದ್ದೀನಿ ಐಲೈನರ್ ಕೂಡ ಇರಲ್ಲ, ಸ್ವಲ್ಪ ಕುಂಕುಮ ಕೂಡ ಇಟ್ಟಿರ್ತೀನಿ, ಅದೂ ಇರಲ್ಲ. ಅಷ್ಟು ಸ್ವೆಟ್ ಆಗ್ತೀನಿ ನಾನು. ಅದಕ್ಕೆ ನಾನು ಯಾವುದು ಹಚ್ಚೋಕ್ಕೂ ಬೇಜಾರೇ ಆಗಿಬಿಡುತ್ತೆ ಈ ಸಮ್ಮರಲ್ಲಿ. ಆ್ಯಂಡ್ ಇವತ್ತೊಂದು ಎಂಗೇಜ್ಮೆಂಟ್ ಫಂಕ್ಷನ್ ಕೂಡ ಇತ್ತು, ಅಲ್ಲಿಗೂ ಹೋಗೋಕ್ಕಾಗಲಿಲ್ಲ, ಕೆಲಸ ಮುಗ್ದಿರಲಿಲ್ಲ. ಕೆಲಸ ಮುಗಿಸಿ ನಾವು ರೆಡಿಯಾಗಿ ಹೋಗೋ ತನಕ ಆಗೋದು ಇಲ್ಲ ಅಂದ್ಬಿಟ್ಟು ಹೊತ್ಲಾಗಿ ಹೋಗೋದು ಬೇಡ ಅಂದ್ಬಿಟ್ಟು ಸುಮ್ಮನಾದೆ. ಆರ್ಯನು ಮತ್ತು ನಮ್ಮ ಅತ್ತೆನೂ ಹೋಗ್ತಿದ್ದಾರೆ. ಅತ್ತೆ ಹೋಗ್ತಿದ್ರು, ಆರ್ಯನು ಕೂಡ ನಾನೇ ಕಳಿಸ್ದೆ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು. ಅವರಿಬ್ಬರು ಹೋಗ್ತಿದ್ದಾರೆ, ನಾನು ಹೋಗ್ತಾ ಇಲ್ಲ. ಆ್ಯಂಡ್ ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ ನಾವು ನಂಜನಗೂಡು ತೇರು ನೋಡೋಕ್ಕೆ ಅಂದ್ಬಿಟ್ಟು. ಮಾರ್ನಿಂಗೇ ಹೋಗೋಣ ಅಂತ ಅಂದ್ಕೊತೀವಿ, ಬಟ್ ಆ ಜನ ನೋಡಿದ್ರೆ ಯಾವ ತೇರು ನೋಡೋದು ಬೇಡ ಅಂತ ಅನಿಸ್ಬಿಡುತ್ತೆ. ಅಷ್ಟು ರಶ್ ಇರುತ್ತೆ, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಆ್ಯಕ್ಚುಲಿ ಆ ಜನನ ನೋಡ್ತಾ ಇದ್ದರೆ ಜಿಬಿ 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 ಅಂತ ಇರ್ತಾರೆ. ಎಲ್ಲಿ ನೋಡಿದ್ರು ಜನ, ಅಜ್ಜಿ ಹಾಕೋಕ್ಕೂ ಜಾಗ ಇರಲ್ಲ. ಅದೆಲ್ಲ ನೋಡಿಬಿಟ್ಟೆ ನಾವು ಬೇಡ, ಆಮೇಲೆ ಎಲ್ಲ ರಶ್ ಎಲ್ಲ ಕಡಿಮೆ ಆದಮೇಲೆ ಈವ್ನಿಂಗ್ ಟೈಮಲ್ಲಿ ಆಲ್ಮೋಸ್ಟ್ ಜನ ಇರಲ್ಲ. ಅಂದರೆ ಇರ್ತಾರೆ, ಜಾತ್ರೆ ಅಂದಮೇಲೆ ಇದ್ದೇ ಇರ್ತಾರೆ. ಅದು ಅಂತ ದೊಡ್ಡ ದೇವಸ್ಥಾನದಲ್ಲಿ ಇರಲ್ವ, ಇದ್ದೇ ಇರ್ತಾರೆ. ಬಟ್ ಬೆಳಗ್ಗೆಗೆಲ್ಲ ಹೋಲಿಸ್ಕೊಂಡ್ರೆ ಕಡಿಮೆ ಇರ್ತಾರೆ ಜನ. ಸೊ ನಾವು ಆ ಟೈಮಲ್ಲೇ ಹೋಗೋಣ ಅಂದ್ಬಿಟ್ಟು ಹೋಗ್ತೀವಿ. ಇಷ್ಟು ಹತ್ರ ಇದ್ರೂ ನಾವು ಯಾವಾಗಲೂ ತೇರು ನೋಡೋಕ್ಕೆ ಆಗಿಲ್ಲ. ನಾನು ಮದುವೆಯಾಗಿ ತ್ರೀ ಇಯರ್ಸ್ ಆದ್ರೂ ಅಷ್ಟೇ, ತ್ರೀ ಇಯರ್ಸಿಂದ ಜಾತ್ರೆಗೆ ಮಿಸ್ ಮಾಡದೆ ಹೋಗ್ತಾ ಇದ್ದೀನಿ. ಬಟ್ ತೇರು ಮಾತ್ರ ನೋಡೋಕ್ಕಾಗಿಲ್ಲ. ಲಾಸ್ಟ್ ಟೈಮ್ ಕೂಡ ಹೋದಾಗ ಆರ್ಯ ಪುಟಾಣಿ ಪಾಪು ಥರ ಇದ್ದ, ಇನ್ನು ಅವನಿಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಬಟ್ ಈ ಸಲ ಎಲ್ಲ ಗೊತ್ತಾಗುತ್ತೆ, ಏನೇನು ಹಠ ಮಾಡ್ತಾನೋ, ಅದು ಕೊಡಿಸಿ ಇದು ಕೊಡಿಸಿ ಅಂತ ಗೊತ್ತಿಲ್ಲ. ಮನೇಲೇ ಇದ್ರೂ ಕೂಡ ನನಗೆ ವ್ಲಾಗ್ಸ್ ಮಾಡಿ ಅದನ್ನ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮೇ ಆಗಿ ಸಿಗ್ತಾಯಿಲ್ಲ. ವ್ಲಾಗ್ನ ಮಾಡೋಕ್ಕೆ ನಂಗೆ ಇನ್ನೂ ಒಂದು ಸ್ವಲ್ಪ ಸಂಕೋಚ ಥರನೇ ಫೀಲಿಂಗ್ ಆಗುತ್ತೆ. ಬೇರೆಯವ್ರನ್ನೆಲ್ಲ ನೋಡಿದಾಗ ಅದು ಹೇಗೆ ಅಷ್ಟೊಂದೆಲ್ಲ ವೀಡಿಯೋಸ್ನ ಮಾಡಿ ಅದು ಅಷ್ಟೆಲ್ಲ ಎಡಿಟ್ನ ಮಾಡಿ ಅಷ್ಟು ಬೇಗ ವೀಡಿಯೋನ ಅಪ್ಲೋಡ್ ಮಾಡ್ತಾರೆ ಅಂತ ಅನಿಸುತ್ತೆ. ಈ ವಿಡಿಯೋನ ನಾನು ಆ್ಯಕ್ಚುಲಿ ನೆಕ್ಸ್ಟ್ ಮಾಡಿದ್ದು, ಬಟ್ ಅಪ್ಲೋಡ್ ಮಾಡೋಕ್ಕೆ ನೋಡಿ ಎಷ್ಟು ಟೈಮ್ ಆಗಿದೆ ಅಂತ. ಟೂ ಡೇಸ್ ಬೇಕಾಯಿತು ನನಗೆ ಇದನ್ನ ಎಡಿಟ್ ಮಾಡಿ ವಾಯ್ಸ್ ಓವರ್ನ ಕೊಟ್ಟು ಇದನ್ನ ಅಪ್ಲೋಡ್ ಮಾಡೋ ತನಕ. ನಾನು day by day day by day upload ಮಾಡ್ತಾನೆ ಇರೋಣ ಅಂದ್ಕೊಂಡು ಮಾಡ್ತಿರ್ತೀನಿ, ಬಟ್ ಅದು ಆಗ್ತಾನೇ ಇಲ್ಲ. ಏನಾದರೂ ಒಂದು ಆಗಿ ಡಿಲೇನೇ ಆಗಿಬಿಡುತ್ತೆ. ಆ್ಯಂಡ್ ನನಗೂ ಇನ್ನೂ ಸ್ವಲ್ಪ ಅಪ್ಡೇಟ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ನನಗೆ ವ್ಲಾಗ್ಸಲ್ಲಿ ಅಷ್ಟು ಮಾಡೋಕ್ಕೆ ಇನ್ನೂ ಅಷ್ಟು ಗೊತ್ತಾಗ್ತಾಯಿಲ್ಲ, ಐಡಿಯಾಗಳು ಬರ್ತಾಯಿಲ್ಲ. ಕಂಟೆಂಟ್ನ ಕ್ರಿಯೇಟ್ ಮಾಡೋಕ್ಕೂ ಕೂಡ ಅಷ್ಟೇ ಐಡಿಯಾಗಳು ಬರ್ತಾಯಿಲ್ಲ. ನಾನು ಕೂಡ ಟ್ರೈ ಮಾಡ್ತಾನೇ ಇದ್ದೀನಿ, ಆ ಥರ ಅಪ್ಲೋಡ್ ಮಾಡಬೇಕು, ಈ ಥರ ಅಪ್ಲೋಡ್ ಮಾಡಬೇಕು, ಆ ಥರ ವೀಡಿಯೋಸ್ನ ಕ್ರಿಯೇಟ್ ಮಾಡಬೇಕು, ಈ ಥರ ವೀಡಿಯೋಸ್ನ ಕ್ರಿಯೇಟ್ ಮಾಡಬೇಕು ಅಂತ. ಬಟ್ ಅದು ನನ್ನ ಕೈಲಿ ಆಗ್ತಾನೇ ಇಲ್ಲ. ಬಟ್ ಬಿಡಲ್ಲ, ನೆವರ್ ಗಿವ್ ಅಪ್ ಅನ್ನೋ ಥರ ಸ್ವಲ್ಪ ಟ್ರೈ ಮಾಡ್ತಾನೇ ಇರ್ತೀನಿ. ಇವತ್ತಿಲ್ಲ ಅಂದರೆ ನಾಳೆನಾದರೂ ಕ್ಲಿಕ್ ಆಗುತ್ತೆ ಅನ್ನೋ ನಂಬಿಕೆನಲ್ಲೇ ನಾನು ಮಾಡ್ತಾಯಿರ್ತೀನಿ. ನಿಮ್ಮ ಸಪೋರ್ಟ್ ಇರಬೇಕು ನನಗೆ. ನೀವು ಸಪೋರ್ಟ್ ಮಾಡಿದಷ್ಟು ನಾನು ಇನ್ನೂ ಗ್ರೋತ್ ಆಗೋಕ್ಕೆ ಚಾನ್ಸ್ ಸಿಗುತ್ತೆ.
ಎಷ್ಟೋ ಟೈಮ್ ಅಯ್ಯೋ ಇದೆಲ್ಲ ನಮಗೆ ಸೂಟ್ ಆಗಲ್ಲ ಬಿಟ್ಬಿಡೋಣ ಅಂದ್ಕೊಂಡು ಎಷ್ಟೋ ಟೈಮು ಅಂಥರ ಅನಿಸಿರೋದು ಇದೆ. ಬಟ್ ನೋಡೋಣ, ಒಂದು ಟ್ರೈ ಮಾಡೋಣ ಅನ್ನೋ ಥರನೂ ಒಂದೊಂದ್ಸಲಿ ಅನಿಸ್ಬಿಡುತ್ತೆ. ಹೌಸ್ ವೈಫ್ ಆಗಿರೋದ್ರಿಂದ ಮನೇಲಿ ಕೂತು ಕೂತು ಬೇಜಾರಾಗುತ್ತೆ. ಏನಾದರೂ ಒಂದು ಕ್ರಿಯೇಟ್ ಮಾಡೋಣ, ಏನಾದರೂ ಒಂದು ಹೊಸ್ದಾಗಿ ಮಾಡೋಣ, ನಾವು ಅರ್ನಿಂಗ್ಸ್ ಮಾಡೋಣ ಅನ್ನೋ ಥರ ಅನಿಸುತ್ತೆ. ಆದರೆ ಇದೆಲ್ಲ ಒಂದೊಂದ್ಸಲಿ ಕ್ಲಿಕ್ ಆಗಲ್ವೇನೋ ಅನ್ನೋ ಥರನೂ ಅನಿಸ್ಬಿಡುತ್ತೆ. ಆ ಟೈಮಲ್ಲೆಲ್ಲ ತುಂಬಾ ಬೇಜಾರಾಗಿರೋದು ಉಂಟು. ಬಟ್ ಆ ದೇವ್ರು ಇದ್ದಾನೆ ಅಂತ ಅಂದ್ಕೊಂಡು ನಾನು ನನ್ನ ಪ್ರಯತ್ನನ ನಾನು ಮುಂದುವರಿಸ್ತೀನಿ. ಫಲ ಎಲ್ಲ ಕೊಡೋದು ಅವನಿಷ್ಟ. ಏನಾದರೂ ಹೊಸ್ದಾಗಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಹುಮ್ಮಸ್ಸಲ್ಲಿ ಸ್ಟಾರ್ಟ್ ಮಾಡಿರ್ತೀವಿ. ಬಟ್ ಅದೇನಾದರೂ ಕ್ಲಿಕ್ ಆಗಲಿಲ್ಲ ಅಂದರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅಯ್ಯೋ ಬಿಟ್ಬಿಡೋಣ ಅನ್ನೋ ಥರ ಎಲ್ಲ ಅನಿಸ್ಬಿಡುತ್ತೆ. ಎಷ್ಟೋ ಜನ ಹಾಗೆ ಅಂದ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವರು ಉಂಟು. ಅದರಲ್ಲಿ ಅರ್ಧಕ್ಕೆ ನಿಲ್ಲಿಸಿದವರು ತುಂಬ ಜನ ಇದ್ದಾರೆ. ಒಬ್ಬರು ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿ ಕ್ಲಿಕ್ ಆಗಿರೋರು ಇದ್ದಾರೆ. ಅವ್ರನ್ನೆಲ್ಲ ನೋಡಿಬಿಟ್ಟೆ ನಾನು ಮೋಟಿವೇಟ್ ಆಗಿದ್ದೀನಿ. ನೋಡೋಣ, ನನಗೂ ಲಕ್ ಅನ್ನೋದು ಇರಬೇಕು ಅಲ್ವಾ? ನನ್ನ ಎಫರ್ಟ್ ಜೊತೆಗೆ ಲಕ್ ಅನ್ನೋದು ಇದ್ದರೆ ಕ್ಲಿಕ್ ಆಗೇ ಆಗುತ್ತೆ ಯಾವುದೇ ಆದ್ರೂ. ಆ ನಂಬಿಕೆ ಮೇಲೆ ನಾನು ಮುಂದುವರಿಸ್ತೀನಿ. ನಾವು ಮಂತ್ರಾಲಯಕ್ಕೆ ಹೋಗಿದ್ದಾಗ ಒಂದು ರಾಯರದು ಮೂರ್ತಿ ಥರದ್ದು ಒಂದು ತಂದಿದ್ದೆ, ಇದೆ ಅದು. ಇದು ನೈಟ್ ಟೈಮಲ್ಲಿ ಲೈಟ್ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಅದನ್ನು ನಾನು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಡೈಲಿ ಪೂಜೆ ಮಾಡ್ತೀವಿ ಅದಕ್ಕೆ. ಮತ್ತೊಂದು ಸಾರಿ ಹೋಗೋಣ ಮಂತ್ರಾಲಯಕ್ಕೆ ಅಂದರೆ ಆಗ್ತಾನೇ ಇಲ್ಲ. ಅದು ಯಾವಾಗ ಬರುತ್ತೋ ಟೈಮ್ ಕೂಡ ಬರುತ್ತೋ ಗೊತ್ತಿಲ್ಲ. ಈಗ ಸಮ್ಮರಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಈ ಸೆಕೆ ಸಮ್ಮರ್ನ ನೋಡ್ತಾ ಇದ್ದರೆ ಬಿಸಿಲನ್ನ ಅಲ್ಲೂ ಬೇರೆ ತುಂಬಾ ಬಿಸಿಲು ಬೇರೆ ತುಂಬ ಅಲ್ಲಿರುತ್ತೆ. ನೋಡೋಣ, ಅಲ್ಲಿಗೂ ಇನ್ನೊಂದ್ಸಲಿ ಹೋಗಿ ಬರಬೇಕು, ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ದೇವ್ರ ಮನೆಯೆಲ್ಲ ಒರೆಸ್ಬಿಟ್ಟು ಹೂವೆಲ್ಲ ಬೇರೆ ಚೇಂಜ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೇನ ನಾನು ಈಗ ಪೂಜೆ ಮಾಡಾಯಿತು. ಈಗ ಆರ್ಯ ಸ್ನಾನ ಮಾಡ್ಕೊಂಡು ಬಂದಿದ್ದಾನೆ. ಕೆಲಸ ಇದೆ ಅಂದ್ಬಿಟ್ಟು ಅವನಿಗೆ ಬಟ್ಟೆ ಕೂಡ ಹಾಕಿರಲಿಲ್ಲ ನಾನು. ಈಗ ಅವನ್ನ ರೆಡಿ ಮಾಡಬೇಕು. ಅವನಿಗಂತೂ ಕ್ರೀಮ್ ಪೌಡರ್ ಹಚ್ಚೋ ಅಷ್ಟರಲ್ಲಿ ನನಗೆ ಸಾಕಾಗಿಬಿಡುತ್ತೆ. Because ಅವನಿಗೆ ಕ್ರೀಮು ಪೌಡರ್ ಹಚ್ಚಿಸ್ಕೊಳ್ಳೋದು ಅಂದರೆ ಆಗಲ್ಲ, ಹಿಂಸೆ ಅಂತ ಇದು ಮಾಡ್ತಾನೆ.
ಆರ್ಯಾ ಚಿನ್ನಮ್ಮ ಬಾ ಕಂದ, ಬಾ ಕಂದ.
ಅವನಿಗೆ ರೆಡಿ ಮಾಡಿಬಿಟ್ಟು ನಾನು ಟಿಫನ್ ಮಾಡೋ ಅಷ್ಟರಲ್ಲಿ ಟೈಮ್ ನೋಡಿ ಎಷ್ಟಾಗಿಬಿಟ್ಟಿದೆ ಅಂತ. ಲೆವೆನ್ ತರ್ಟಿ ಮೇಲೆ ಆಗಿಬಿಟ್ಟಿದೆ ಟೈಮು. ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅದೆಷ್ಟು ಬೇಗ ಟೈಮ್ ಆಗಿಬಿಡುತ್ತೆ ಅಂತಲೇ ಗೊತ್ತಾಗಲ್ಲ. ಇನ್ನು ಈ ಟೈಮ್ಗೆ ಟಿಫನ್ ಮಾಡಿ ಲಂಚ್ ಯಾವಾಗ ಮಾಡೋದು ಅಂತ ಅನಿಸ್ಬಿಡುತ್ತೆ. ಅಷ್ಟೋ ತನಕ ಕಷ್ಟಪಟ್ಟು ಎಲ್ಲ ರಂಗೋಲಿ ಎಲ್ಲ ಬಿಡಿಸಿ ಹೂವೆಲ್ಲ ಇಟ್ಟು ರೆಡಿ ಮಾಡಿದರೆ ನಮ್ಮ ಆರ್ಯ ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ. ಮಕ್ಕಳಿರೋ ಮನೆಯಲ್ಲೇ ಹೀಗೆ ಅನಿಸುತ್ತೆ. ಏನೇ ರೆಡಿ ಮಾಡಿ ಎಷ್ಟೇ ಹೂವಿಟ್ರು ಅಷ್ಟೇ ಬಿಡೋದೇ ಇಲ್ಲ, ಎಲ್ಲ ಈ ಥರ ಮಾಡಿಬಿಡ್ತಾನೆ. ಈ ಮಕ್ಳಿಗೆ ಬೈಯೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ ಅನ್ನೋ ಥರ ಪರಿಸ್ಥಿತಿ ಆಗಿಬಿಡುತ್ತೆ. ನೋಡ್ತಾ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಈವ್ನಿಂಗ್ ಆಗೇ ಹೋಯಿತು. ನನ್ನ ಹಸ್ಬೆಂಡ್ ಕಾಲ್ ಮಾಡಿ ರೆಡಿ ಆದ್ಯಾ ಅಂತ ಕೇಳ್ತಾಯಿದ್ರು. ಅಷ್ಟರಲ್ಲೇ ಹೋಗಿ ಪಟ್ ಪಟ್ ಅಂತ ರೆಡಿ ಆಗಿಬಿಟ್ಟು ಬಂದೆ. ನಾವು ಮನೆ ಬಿಟ್ಟಾಗ ಟೈಮು ಹತ್ತತ್ರ ಫೈವ್ ತರ್ಟಿ ಮೇಲೆ ಆಗಿತ್ತು. ಒಂದು ಫೋರ್ ಓ ಕ್ಲಾಕಿಗೆಲ್ಲ ಮನೆ ಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಟೈಮೇ ಆಗೋಯಿತು. ನಾವು ಹೊರಟಾಗ ಫೈವ್ ತರ್ಟಿ ಮೇಲೆ ಆಗಿಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ, ಅಂದ್ಕೊಂಡಂಗೆಲ್ಲ ಆಗೋದಿಲ್ಲ. ಹೇಗಾದರೂ ಹೋಗ್ಬೇಕಾದ್ರೆ ಟೈಮ್ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಇಷ್ಟೇ ಇಷ್ಟೇ ಅಂತ ನಾವು ಡಿಸೈಡ್ ಮಾಡ್ಕೊಂಡು ಹೊರಡೋಕ್ಕಂತೂ ಆಗಲ್ಲ. ನಾನು ಆ್ಯಕ್ಚುಲಿ ಸಿಟಿಗೆಲ್ಲ ಆರ್ಯನ್ ಕರ್ಕೊಂಡು ಹೋಗೋದೇ ಇಲ್ಲ, because ಅವನು ಈ ಬಿಸಿಲಲ್ಲಿ ಸುಮ್ಮನಿರೋದು ಇಲ್ಲ, ಅದು ಇದು ಕೀಟ್ಲೆ ಮಾಡ್ತಾನೆ ಇರ್ತಾನೆ. ಮತ್ತು ಬಿಸಿಲು ಬೇರೆ ಅಲ್ವಾ, ಮಕ್ಕಳಿಗೆ ಹುಷಾರು ತಪ್ಪಿಡ್ತಾರೆ ಅಂದ್ಬಿಟ್ಟು ಎಲ್ಲೂ ಕರ್ಕೊಂಡು ಹೋಗೋದೇ ಇಲ್ಲ. ಫೈನಲಿ ಹೊರಟ್ವಿ ಮನೆಯಿಂದ. ತುಂಬಾ ವೆಹಿಕಲ್ಸ್ ಓಡಾಡ್ತಾ ಇತ್ತು ಇವತ್ತಂತೂ, because ಅಲ್ಲಿ ಜಾತ್ರೆ ಇರೋದ್ರಿಂದ ಮತ್ತು ಈಗ ಸ್ಕೂಲ್ಗೆಲ್ಲ ರಜಾ ಸಮ್ಮರ್ ಅಂತ ಹೇಳ್ಬಿಟ್ಟು ಅದು ಕೂಡ ಒಂದು ಪ್ಲಸ್ ಆಗುತ್ತೆ ಈಗ. ಅದಕ್ಕೆ ತುಂಬಾ ರಶ್ಶು, ವೆಹಿಕಲ್ಸ್ಗಳ ತುಂಬಾ ಓಡಾಡ್ತಾ ಇತ್ತು. ಆ್ಯಂಡ್ ನಾವು ಟೆಂಪಲ್ನ ರೀಚ್ ಆದ್ವಿ. ಟೆಂಪಲ್ನ ರೀಚ್ ಆದ ತಕ್ಷಣವೇ ಜನ ನೋಡಿದ್ರೆ ಅಂತೂ ತುಂಬ ರಶ್ ಇತ್ತು. ಆ್ಯಕ್ಚುಲಿ ಈವ್ನಿಂಗ್ ಟೈಮ್ ರಶ್ ಇರಲ್ಲ ಅಂತ ಅಂದ್ಕೊಂಡು ಬಂದ್ವಿ, ಬಟ್ ಈವ್ನಿಂಗ್ ಟೈಮನ್ನು ತುಂಬಾ ಜನ ಇದ್ದರು. ಎಲ್ಲಿ ನೋಡಿದ್ರು ಜನ, ಕ್ಯೂ ಇದೇ, ತುಂಬಾ ಜನ. ಒಟ್ಟು ನಂಜನಗೂಡಲ್ಲಿ ಐದು ತೇರನ್ನ ಎಳೀತಾರಂತೆ. ನಾವು ನೋಡೋಕ್ಕೆ ಹೋಗಿಲ್ಲ, ಬಟ್ ತೇರು ನಿಂತಿರ್ತಾವಲ್ಲ ಅದನ್ನ ನೋಡಿ ಕೂಡ ನಾವು ತಿಳ್ಕೊಂಡಿದ್ದೀವಿ. ಅದರಲ್ಲಿ ಮೊದಲನೇ ತೇರು ಇದೇನೆ. ಆ್ಯಂಡ್ ಇದು ಮತ್ತೊಂದು ತೇರು. ಇದು ಹಿಂದೆ ಇರೋದು, ಇದು ಸೇರಿ ಎರಡು ತೇರಾಯಿತು. ನೆಕ್ಸ್ಟ್ ಇದು ಒಂದು ತೇರು, ಮೂರು ತೇರು, ಐದು ತೇರು ಒಟ್ಟಿಗೆ ಒಂದು ದೇವಸ್ಥಾನ ಸುತ್ತ ಒಂದು ರೌಂಡ್ ಒಟ್ಟಿಗೆ ಎಲ್ಲ ತೇರುಗಳು ಬರ್ತಾವಂತೆ. ದೇವಸ್ಥಾನದ ಒಳಗಡೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ತುಂಬಾ ಜನ ಇದ್ದರು, ತುಂಬಾ ಕ್ಯೂ ಕೂಡ ಇತ್ತು. ಆರ್ಯನ್ ಇಟ್ಕೊಂಡು ಹೋಗೋಕ್ಕಾಗಲ್ಲ, ದರ್ಶನ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಅಷ್ಟು ಹೊರಗಡೆಯಿಂದನೇ ಕೈ ಮುಗಿದ್ಬಿಟ್ಟು ಬಂದ್ವಿ. ಹಾಗೆ ಇನ್ನೊಂದು ದೊಡ್ಡ ತೇರು ಏನಿದೆ, ಆ ತೇರ ಹತ್ರ ಬಾಳೆಹಣ್ಣು ಎಸೆಯೋಣ, ಬಾಳೆಹಣ್ಣು ಮತ್ತು ಜವನ ಸಿಗುತ್ತೆ, ಅದನ್ನು ಎಸೆಯೋಣ ಅಂದ್ಬಿಟ್ಟು ಎಸ್ದೆ. ಬಟ್ ತೇರ ಹತ್ರ ಹತ್ರಕ್ಕೂ ಹೋಗಲಿಲ್ಲ. ತುಂಬಾ ಹತ್ರನೇ ನಿಂತ್ಕೊಂಡು ಎಸೆದ್ವಿ, ಬಟ್ ಹತ್ರಕ್ಕಂತೂ ಹೋಗಲೇ ಇಲ್ಲ, ಅದು ಕೆಳಗಡೆನೇ ಬಿದ್ದೋಯ್ತು. ಆರ್ಯನ್ಗೆ ಎಸಿ ಪುಟಾಣಿ ಅಂತ ಕೊಟ್ಟರೆ ಅವನು ತೆಗೆದು ಜನದ ತಲೆ ಮೇಲೇ ಹಾಕ್ಬಿಟ್ಟ. ನನ್ನ ಹಸ್ಬೆಂಡ್ ಕೂಡ ಎಸೆದ್ರು, ಅವ್ರದ್ದು ಸ್ವಲ್ಪ ಪರವಾಗಿಲ್ಲ, ನಿಯರ್ ತೇರ ಹತ್ರನೇ ಹೋಯ್ತು. ಆ್ಯಂಡ್ ಆ ತೇರುಗಳಿಗೆಲ್ಲ ಒಂದೊಂದು ಹಗ್ಗ ಕಟ್ಟಿರ್ತಾರೆ. ಎಷ್ಟೆಷ್ಟು ದಪ್ಪ ಇರುತ್ತೆ ಗೊತ್ತಾ ಹಗ್ಗ, ಎರಡು ಕೈನಲ್ಲಿ ಹಿಡಿದ್ರೂ ಸಾಕಾಗಲ್ಲ ಒಂದೊಂದು ಹಗ್ಗನ, ಆ ಥರ ಹಗ್ಗನ ರೆಡಿ ಮಾಡಿರ್ತಾರೆ. ಆ್ಯಂಡ್ ಇದೇ ಅದು ದೊಡ್ಡ ತೇರು, ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಆ್ಯಕ್ಚುಲಿ ಮೊಬೈಲಲ್ಲಿ ಏನು ಅಷ್ಟು ಗೊತ್ತಾಗ್ತಾ ಇಲ್ಲ, ಬಟ್ ರಿಯಲಾಗಂತೂ ತುಂಬಾ ದೊಡ್ಡದಾಗಿದೆ ತೇರು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕಂತೂ. ಆ್ಯಂಡ್ ಇದು ಬಂದ್ಬಿಟ್ಟು ಫೈನಲ್ ಲಾಸ್ಟ್ ತೇರು, ಐದನೇ ತೇರು. ಮತ್ತು ಅಲ್ಲೇ ಮಲ್ಲಿಗೆ ಹೂವು ಎಲ್ಲ ಮಾರ್ತಾಯಿದ್ರು. ನನ್ನ ಹಸ್ಬೆಂಡ್ ಮಲ್ಲಿಗೆ ಹೂವು ಕೂಡ ಕೊಡಿಸಿದ್ರು. ತುಂಬಾ ಖುಷಿ ಆಯಿತು ಹೂವನ್ನ ಕೊಡಿಸಿದ್ದಕ್ಕೆ. ಹೂ ಕೊಡಿಸಿದ್ರು ಅಂತ ಮುಡ್ಕೊಬಿಟ್ಟು ಒಂದೆರಡು ವೀಡಿಯೋಸ್ನ ಮಾಡಿಕೊಂಡೆ. ಅಲ್ಲೆಲ್ಲ ಸ್ವಲ್ಪ ಹೊತ್ತು ಓಡಾಡಿಕೊಂಡು ಸುತ್ತಕೊಂಡು ಅದು ಇದು ತಿಂದ್ಕೊಂಡು ಏನಾದರೂ ಬೇಕಾದರೆ ತಗೊಂಡು ಹೊರಡೋ ಅಷ್ಟರಲ್ಲಿ ನಾವು ನೈಟೇ ಆಗೋಯಿತು, ಕತ್ತಲೆ ಆಗಿಬಿಟ್ಟಿತ್ತು ನಾವು ಹೊರಟಾಗ. ಅಲ್ಲಿ ತುಂಬ ರಶ್ ಇರೋದ್ರಿಂದ ನಾವೇನು ತಿನ್ನೋಕ್ಕೆ ಆಗಲಿಲ್ಲ. ಹೋಗ್ತಾ ಅಂದಿವಿ ಎಲ್ಲಾದರೂ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಇತ್ತು ಪಾನಿಪುರಿ ಅಂಗಡಿ, ಪಾನಿಪುರಿ ತಿನ್ಕೊಂಡು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇನ್ನೂ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, love you, bye bye, thank you. Next ವ್ಲಾಗಲ್ಲಿ ಸಿಗ್ತೀನಿ, ಬಾಯ್ ಬಾಯ್.